ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನನ್ನ ಹತ್ರ ಇವತ್ತಿದೆ Softspun microfiber ಕ್ಲಾತನ್ನು ನಾನು ಇಲ್ಲಿ ಫುಲ್ಲಾಗಿ ರಿವ್ಯೂ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ನಾವು ಕಾರಿಂದ ಯಾವ ಥರ ಕ್ಲೀನ್ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬಾಡಿ ಮೇಲೆ ಇದ್ದಿದ್ದ ಡಸ್ಟ್ ಪಾರ್ಟಿಕಲ್ಸನ್ನು ಇದರಲ್ಲಿ ಸರಿಯಾಗಿ ಕ್ಲೀನ್ ಮಾಡುತ್ತೆ ಮತ್ತು ಇದು best car washing microfiber cloth ಇದೆ ಇದು. ಇದರಿಂದ ನಾವು ನಮ್ಮ ಕಾರಿಗೆ ಯಾವುದೇ ತರಹದ ಸ್ಕ್ರ್ಯಾಚ್ ಮತ್ತು ಪೇಂಟ್ ಇಫೆಕ್ಟನ್ನು ಇದರಲ್ಲಿ ಎಕ್ದಮ್ ಸರಿಯಾಗಿ ಇದನ್ನು ನಾವು ಕ್ಲೀನ್ ಮಾಡ್ಬೋದು. ಇದರಿಂದ ನಿಮ್ಮ ಕಾರ್ಗೆ ಮತ್ತು ಪೇಂಟ್ ಪಾರ್ಟಿಕಲ್ಸ್ಗಳಿಗೆ ಇದರ ಯಾವುದೇ ತರಹದ ಹಾನಿ ಆಗಲ್ಲ. ಇದು ಎಕ್ದಮ್ ಸಾಫ್ಟ್ ಮೈಕ್ರೋಫೈಬರ್ ಇದೆ. ಇದರಿಂದ ನೀವು ಯೂಸ್ ಮಾಡಿ ನಿಮ್ಮ ಕಾರನ್ನು ಹೊಸದಾಗಿ ಇದಕ್ಕೆ ಇಡ್ಬೋದು ನಿಮ್ಮ. ಮತ್ತು ಇದರಲ್ಲಿ ಇರುವ ಮೈಕ್ರೋಫೈಬರ್ ಅನ್ನು ನೀರಿನ ಅವಶ್ಯಕತೆಯನ್ನು ಎಲ್ಲ ಫುಲ್ ಆಗಿ ಇದನ್ನು ನೀರನ್ನ ಎಲ್ಲ ಸರಿಯಾಗಿ ಕ್ಲೀನ್ ಮಾಡುತ್ತೆ. ಗ್ಲಾಸ್ ವಿಂಡೋಸ್ಗಳಲ್ಲಿ ಆಗ ಮತ್ತು ಬಾಡಿ ಪಾರ್ಟ್ಸ್ನಲ್ಲಿ ಇದನ್ನೆಲ್ಲ ನೀರನ್ನೆಲ್ಲ ಸೋಕ್ ಚೆನ್ನಾಗಿ ಮಾಡುತ್ತೆ ಇದರಲ್ಲಿ. ಮತ್ತು ನೀರಿನ ವಾಟರ್ ಡ್ರಾಪ್ಸ್ ಇದರಲ್ಲಿ ಇದ್ದಂತ ನೀರಿನ ವಾಟರ್ ಸ್ಟೇನ್ಸ್ ಅದನ್ನೇನು ಬಿಡೋದಿಲ್ಲ, ಇದು ಫುಲ್ ಆಗಿ ಕ್ಲೀನ್ ಆಗುತ್ತೆ. ಈ ಕ್ಲಾತ್ ಅನ್ನು ನೀವು ನಿಮ್ಮ ಕಾರಿಗೆ ಯೂಸ್ ಮಾಡಬಹುದು, ಬೆಸ್ಟ್ ಇದೆ ಇದು.